ಕಳೆದ ಒಂದು ವಾರದಿಂದ ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ ಜಿಲ್ಲೆಯಾದ್ಯಂತ ಭರ್ಜರಿ ಮಳೆಯಾಗಿದೆ. ಭದ್ರಾವತಿಯಲ್ಲಿ 85.2 ಮಿಲಿಮೀಟರ್ ಮಳೆಯಾಗಿದೆ. ಹೊಸನಗರದಲ್ಲಿ 80.8 ಮಿಲಿಮೀಟರ್ ಮಳೆಯಾಗಿದೆ. ಸಾಗರದಲ್ಲಿ 62.9 ಮಿಲಿಮೀಟರ್ ಮಳೆಯಾಗಿದೆ. ಶಿಕಾರಿಪುರದಲ್ಲಿ 85.9 ಮಿಲಿಮೀಟರ್ ಮಳೆಯಾಗಿದ್ರೆ ಶಿವಮೊಗ್ಗ ನಗರದಲ್ಲಿಯೇ 107.7 ಮಿಲಿಮೀಟರ್ ಮಳೆಯಾಗಿದೆ. ಸೊರಬದಲ್ಲಿ 74.8 ಮಿಲಿಮೀಟರ್, thirthahalli ಯಲ್ಲಿ 87.3 ಮಿಲಿಮೀಟರ್ ಮಳೆಯಾಗಿದೆ. ಶಿವಮೊಗ್ಗ ನಗರದಲ್ಲಿಯೇ ದಾಖಲೆ ಪ್ರಮಾಣದಲ್ಲಿ ಮಳೆಯಾಗಿರುವಂತದ್ದು ವಿಶೇಷ. ಸರಾಸರಿ 19 ಮಿಲಿಮೀಟರ್ ಮಳೆ ಬೀಳಬೇಕಾಗಿತ್ತು, ಆದರೆ ಬರೋಬ್ಬರಿ 107.7 ಮಿಲಿಮೀಟರ್ ಮಳೆಯಾಗಿರುವಂತದ್ದು ವಿಶೇಷ. ಮುಂಗಾರು ಆರಂಭಕ್ಕೂ ಮುನ್ನವೇ ಉತ್ತಮ ಮಳೆಯಾಗಿದ್ದು ಜಿಲ್ಲೆಯ ಜನರಲ್ಲಿ ಹರ್ಷಕ್ಕೆ ಕಾರಣವಾಗಿದೆ. ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತ ಜಿಲ್ಲೆಗಳಲ್ಲಿ ಶಿವಮೊಗ್ಗ ಜಿಲ್ಲೆ ಕೂಡ ಒಂದು. ಅದಕ್ಕೆ ಇದನ್ನ ಮಲೆನಾಡು ಅಂತ ಹೇಳಿ ಕರೀತಾರೆ. ಅತಿ ಹೆಚ್ಚು ಮಳೆ ಬೀಳೋದ್ರಿಂದನೇ ಇದಕ್ಕೆ ಮಲೆನಾಡು ಅನ್ನುವ ಹೆಸರು ಕೂಡ ಬಂದಿದೆ. ಅದೇ ರೀತಿಯಾಗಿ ಈ ವರ್ಷವೂ ಮುಂಗಾರು ಪೂರ್ವ ಮಳೆ ಮಲೆನಾಡಿನಲ್ಲಿ ಉತ್ತಮವಾಗಿ ಆಗಿದೆ. ಆದ್ರೆ ಇಲ್ಲಿ ಇನ್ನೊಂದು ವಿಶೇಷ ಏನು ಅಂದ್ರೆ, ಪ್ರತಿ ಬಾರಿ ಶಿವಮೊಗ್ಗ ನಗರದಲ್ಲಿಯೇ ಕಡಿಮೆ ಪ್ರಮಾಣದಲ್ಲಿ ಮಳೆಯಾಗ್ತಾ ಇತ್ತು. ಆದ್ರೆ ಮುಂಗಾರು ಪೂರ್ವ ಮಳೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಶಿವಮೊಗ್ಗ ನಗರದಲ್ಲಿಯೇ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಆಗಿದೆ. ಬೇರೆ ಎಲ್ಲ ತಾಲೂಕುಗಳಲ್ಲೂ 80, 70, 60 ಮಿಲಿಮೀಟರ್ ಮಳೆಯಾಗಿದ್ರೆ ಶಿವಮೊಗ್ಗ ನಗರದಲ್ಲಿ 107 ಮಿಲಿಮೀಟರ್ ಮಳೆಯಾಗಿದೆ. ಇದು ಶಿವಮೊಗ್ಗ ನಗರದ ಜನತೆಗೂ ಸಂತೋಷಕ್ಕೆ ಕಾರಣವಾಗಿದೆ. ಅದರ ಜೊತೆಗೆ ಕೆಲವೊಂದಿಷ್ಟು ಅವಘಡಗಳಿಗೂ ಕೂಡ ಈ ಮಳೆ ಕಾರಣವಾಗಿತ್ತು. ಶಿವಮೊಗ್ಗ ನಗರದ ತಗ್ಗು ಪ್ರದೇಶದಲ್ಲಿರುವಂತಹ ಮನೆಗಳಿಗೆ ನೀರು ನುಗ್ಗಿತ್ತು. ಇಂತಹ ಹಲವಾರು ಅವಘಡಗಳು ಕೂಡ ಮುಂಗಾರು ಪೂರ್ವ ಮಳೆಗೇನೆ ಸಂಭವಿಸಿದ್ವು. ಇನ್ನು ಯಾವ ಯಾವ ತಾಲೂಕಿನಲ್ಲಿ ಎಷ್ಟು ಪ್ರಮಾಣದಲ್ಲಿ ಮಳೆ ಸುರಿದಿದೆ ಅನ್ನೋದನ್ನು ನೋಡೋದಾದ್ರೆ, ಭದ್ರಾವತಿಯಲ್ಲಿ 85.2 ಮಿಲಿಮೀಟರ್ ಮಳೆಯಾಗಿದ್ರೆ ಹೊಸನಗರದಲ್ಲಿ 80.8 ಮಿಲಿಮೀಟರ್ ಮಳೆಯಾಗಿದೆ. ಸಾಗರದಲ್ಲಿ 62.9 ಮಿಲಿಮೀಟರ್ ಮಳೆ, ಶಿಕಾರಿಪುರದಲ್ಲಿ 85.9 ಮಿಲಿಮೀಟರ್, ಶಿವಮೊಗ್ಗ ನಗರದಲ್ಲಿ 107.7 ಮಿಲಿಮೀಟರ್, ಸೊರಬದಲ್ಲಿ 74.8 ಮಿಲಿಮೀಟರ್, thirthahalli ಯಲ್ಲಿ 87.3 ಮಿಲಿಮೀಟರ್ ಮಳೆಯಾಗಿದೆ. ಹಾಗಾಗಿ ಮಲೆನಾಡಿನ ಜನರು ಕೂಡ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ.
ನಾನು ಗಣೇಶನ ಬಂದು.